Halo.
Hello, hello.
ಸ್ವಾಮಿ ನಮ್ಮ ದೇವರ ಬಂದ ಶಿವನೇ ನಮ್ಮ ದೇವರ ಬಂದ.
Hello, hello.
Hello, hello. ಶಾಂತ ಸಭ ಬಂದು ಕೂಡಿ ಕುಂತೀರಿ.
ಹೌದ್.
ಹಾಡಿ ಹೇಳುವೆ ದರಲೀಲ.
ಹೌದ್.
ಸೂರವಿಗೆ ಶರಣತ ತಮ್ಮ ಪಾದ ಮ್ಯಾಲ. ಧರ್ಮರ ಕತ್ತಿ ಕ್ಯಾರಿ ಕೊಡದಾಗ ಕರಿ ಹಾಲ. ಶಾಂತ
ಬಂದು ಕೋಡೆ ಕೊಂತೆರೆ ಹಾಡೆ ಹೇಳುವೆ ದರಲೇಲ
ದೂರವೇಗ ಚರಣ ತಮ್ಮ
ಪಾದ ಮ್ಯಾಲ.
ಧರ್ಮರ ಕತ್ತಿ ಕ್ಯಾರಿ ಕೊಡದಾಗ
ಕರೆ ಹಾಲ. ಹಲೋ.
ಬಂದು ಕೂಡಿ ಕುಂತೀರಿ, ಹಾಡಿ ಹೇಳುವೆ ಸಿದ್ಧರ
ಲೀಲ.
ಸೂರವಿಗೆ ಶರಣ ತಮ್ಮ
ಪಾದ ಮ್ಯಾಲ.
ಧರ್ಮರ ಕತ್ತಿ ಕ್ಯಾರಿ ಕೊಡದಾಗ ಕರಿ ಹಾಲ.
ಶಾಂತ ಬಂದು ಕೋಡೆ ಕೊಂತೆರೆ ಹಾಡೆ ಹೇಳುವೆ
ಏ ಮಾಡಿ ವಿಚಿಯಾರ ಏಳು ಅವತಾರ ಬಿಚ್ಚಿ ಹೇಳುವೆ ನಾ ನಿಮಗ
ಕೋಲ.
ಪರಶಿವನ ಅಂಗಯ
ಮ್ಯಾಲ
ಅಂಬರುಷಿಯ ಜನಸಿ ಬಂದು ಕೇಳಿಲೀಲ.
ಬಂದು
ಕೋಡೆ ಕೋತರೆ ಹಾಡೆ ಹೇಳುವಂತೆ ಬರಲಿಲ್ಲ.
ವೇಗ ಚರಣ ತಮ್ಮ
ಪಾದ ಮ್ಯಾಲ
ಬರ ಕಾತಿ ಕೇಳಿ ಕೊಡಲಾಗತ್ತ
ಕರೆ ಹಾಲ.
ಏ ಋಷಿಯಾಗಿ ಜನಸಿ ಬಂದನೋ ಭಕ್ತಿಲೆ ಕೇಳಿಸಿ
ತರಲೀಲ.
ರೋಮ ಋಷಿಯ ದ್ಯಾಸ ಶಿವನ
ಮ್ಯಾಲ
ನಾರದ ಬಂಧುವಾಗ್ಯಾನೋ ಗಾಲ ಮೇಲ.
ಬಂದು
ಕೋಡೆ ಕೋತರೆ ಹಾಡೆ ಹೇಳುವಂತೆ ಬರಲಿಲ್ಲ.
ವೇಗ ಚರಣ ತಮ್ಮ
ಪಾದ ಮ್ಯಾಲ
ಬರ ಕಾತಿ ಕೇಳಿ ಕೊಡಲಾಗತ್ತ
ಕರೆ ಹಾಲ.
ಏ ಗಣ ಋಷಿಯಾಗಿ ಭಕ್ತಿ
ಮಾಡತ್ತಿದ್ದು
ಜಡಿಯ ಪಸರಿಸಿ ಸೂತ್ಯಲ್ಲ ನಂದಿ ಬಂದು ಜಡಿಯಾಗ
ಇಟ್ಟ ಕಾಲ
ಮೆರಿಯಂದಾಗಿ ನೀ ನಂದಿ ಕೋಲ.
ಬಂದು ಗೋಡೆ ಗೋದರೆ
ಹಾಡೆ ಹೇಳುವಂತೆ ಬರಲಿಲ್ಲ.
ವೇಗ ಚರಣ ತಮ್ಮ
ಪಾದ ಮ್ಯಾಲ
ಬರಬರ ಕಾತಿ ಕೇಳಿ ಕೊಡಲಾಗತ್ತ
ಕರೆ ಹಾಲ.
ಏ ಗಣ ಋಷಿಯಾಗಿ ಭಕ್ತಿ
ಮಾಡತ್ತಿದ್ದು
ಜಡಿಯ ಪಸರಿಸಿ ಸೂತ್ಯಲ್ಲ ನಂದಿ ಬಂದು ಜಡಿಯಾಗ
ಇಟ್ಟ ಕಾಲ
ಮೆರಿಯಂದಾಗಿ ನೀ ನಂದಿ ಕೋಲ.
ಬಂದು ಕೋಡೆ ಕೋತರೆ ಹಾಡೆ ಹೇಳುವಂತೆ ತರಲೇಲ.
ದೂರ ವೇಗ ಚರಣ ತಮ್ಮ
ಪಾದ ಮ್ಯಾಲ
ಧರ್ಮರ್ ಕಾಚಿ ಕೇಳಿ ಕುಡದ
ಕರೆ ಹಾಲ.
ಏ ಅಡಿಕೆ ರುಚಿಯಾಗಿ ಗುರು
ಸೇವೆ ಮಾಡ್ತಿದ್ದು
ಶರೀರದ ಆಸೆ ಅವಾಗಿಲ್ಲ, ಚಂಡ ಕಡದ ಅರ್ಪಿಸಿ ಹೂವಿನ ದೇವರಾಗಿ ಉಳಿತಾಯಿ ಭೂಮಿ ಮ್ಯಾಲ.
ವಿನ ಬದಲ ಬಂದ ಗೋಡೆ ಗೋದರೆ
ಅಡೆಯಲವೇ ತರಲೇಲ ಸುರ ವೇಗ
ಚರಣ ತಮ್ಮ ಪಾದ ಮ್ಯಾಲ ಧರ್ಮರ್ ಕಾಚಿ ಕೇಳಿ
ಕುಡ್ದಂಗ ಕರೆ ಹಾಲ.
ಅದಕ್ಕೆಲ್ಲಣ್ಣ ಯೋಗಿನಾದ ಅಮೋಘ ಸಿದ್ಧ.
ಏಡ್ ಸರ?
ಹಲೋ ಹಲೋ, ಯೋಗಿನಾದ ಅಮೋಘ ಸಿದ್ಧ ಏಳು ಯುಗಾಂತರ ಪರಮಾತ್ಮನ ಸೇವೆಯನ್ನ ಮಾಡಿ ಅಲ್ಲಣ್ಣ.
ಸೇವೆಯನ್ನ ಮಾಡಿ
ಒಂದಾನ ಒಂದು ದಿವಸ ಅಡಿಕೇಶ ಋಷಿ ಅವತಾರದೊಳಗ
ಏನಾಗಿರ್ತದ್ರಿ ಸರ?
ಪರಮಾತ್ಮನ ಸೇವೆಯನ್ನ ಮಾಡುವಂತ ಸಮಯದೊಳಗ ದಿನಂಪ್ರತಿ 1001 ಪುಷ್ಪವನ್ನ ತಂದು ಗುರು ಸೇವಾ ಮಾಡ್ತಿದ್ದ.
ಹೌದ್. ಹೌದ್ ಹೌದ್ರಿ ಸರ.
1001 ಪುಷ್ಪವನ್ನ ತಂದ ಗುರು ಸೇವಾ ಮಾಡುವಂತ ಸಂದರ್ಭದೊಳಗ
ಏನಾಗಿರ್ತದ್ರಿಪ್ಪ?
ಅಡಿಕೇಶಿ ಋಷಿಯಾಗಿ ಗುರು ಸೇವಕ ಹೂವಿನ ಜಲೆಯನ್ನು ಹಿಡಿದ ಸೀತಾಳ ಬಿಂದಿಗೆ ಹೊತ್ತು ಗುರು ಸೇವಕ ನಡೆದಿದ್ದಲ್ಲಣ್ಣ.
ಹೊತ್ತು ಹೌದ್.
ಹೋಗಿ ಗುರುವಿಗೆ ಸೇವಾ ಮಾಡುವ ರಭಸದೊಳಗೆ ಏನು ಹೋಗುತ್ತಿದ್ಲ?
ಹೌದು.
ಅಂತ ಸಮಯದೊಳಗ
ಹೌದ್ ಹೌದು.
ಆ ಹೋಗ್ತಕ್ಕಂತ ಗುರು ಸೇವಕ ಹೋಗ್ತಕ್ಕಂತ ಸಮಯದೊಳಗ ಹೂವಿನ ಕರಡಿಯಲ್ಲಿ ಇರ್ತಕ್ಕಂತ ಒಂದು ಪುಷ್ಪ ಜಾರಿ ಕೆಳಗೆ ಬಿತ್ತು.
ಮುಂದೆ ಏನಾಕ್ಕದ್ರಿ ಸರ?
ರಭಸದಿಂದ ಗುರು ಸೇವಕ ಹೋಗ್ತಿದ್ದ ಅಡಿಕೆ ಋಷಿ ಅವನ ಪಾದ ಪುಷ್ಪದ ಮ್ಯಾಲ ಊರಿತು.
ಏನು ಪುಷ್ಪದ ಮೇಲೆ ಪಾದ ಊರ್ತದ?
ಪಾದ ಪುಷ್ಪದ ಮೇಲೆ ಇಟ್ಟ. ಅವಾಗ ಗುರು ಸೇವಕ ಒಯ್ತಕ್ಕಂತ ಪುಷ್ಪವನ್ನ ನನ್ನ ಪಾದ ತುಳಿತಲಾತ ತಿಳ್ಕೊಂಡು ಗುರುವಿನ ಪೌಳಿ ಒಳಗ ತನ್ನ ಪಾದಗಳನ್ನ ಕಟ್ಟ ಮಾಡಿದ.
ಏನ್ ಮಾಡ್ತಾನ್ರಿಪ್ಪ?
ಒಳಗ ಹೋಗಿ ಗುರುವಿನ ಗದ್ದಿಗೆ ಮ್ಯಾಲ ಪುಷ್ಪಗಳನ್ನ ಏರಿಸಿದ ಎಲ್ಲಣ್ಣ.
ಹೌದು ಹೌದು ಹೌದ್ರಿ ಸರ.
ಅಡಿಕೆ ಋಷಿ 1000 ಪುಷ್ಪಗಳನ್ನ ಏರ್ಸಿ ಗುರುವಿಗೆ ನಮಸ್ಕಾರ ಮಾಡಿ ಹಿಂದೆ ಸರಿತಿದ್ದ ಪರಮಾತ್ಮ ತಾನ.
ಏನತ್ರಿಪ್ಪ?
ಅಲ್ಲೋ ಅಡಿಕೆಸಿ, ದಿನಂಪ್ರತಿ 1001 ಪುಷ್ಪ ಏರ್ಸ್ತಿದ್ದಿ, ಇವತ್ತು 1000 ಪುಷ್ಪ ಏರ್ಸಿದಿ, ನಿನ್ನ ಭಕ್ತಿ ಒಳಗ ಭಿನ್ನ ಆಯ್ತಲ್ಲ ತಂದ.
ಓ, ಹೌದು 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 ಹೌದ್ರಿ ಸರ.
ನಿನ್ನ ಭಕ್ತಿ ಒಳಗ ಭಿನ್ನ ಆಯ್ತು, ನಿನ್ನ ಸೇವಾದೊಳಗ ಪೊರಕಾಯ್ತು ಅಂತ ಹೇಳಿ ಪರಮಾತ್ಮ ಹೇಳಿದ.
ಹೌದು ಹೌದು ಹೌದ್ರಿ ಸರ.
ಅವಾಗ ಅಡಿಕೆ ಋಷಿ ವಿಚಾರ ಮಾಡ್ತಾನ, ಭಗವಂತಗ ಎಷ್ಟು ವರ್ಷ ಮಾಡಿರ್ತಕ್ಕಂಥ ಸೇವಾದ ಫಲ ಭಕ್ತಿ ಪರೀಕ್ಷೆ ನಂದು ಇವತ್ತೇ ಐತಿ ಏನೋ,
ಏನತ್ರಿಪ್ಪ? ಇವತ್ತೇ ಇದ್ದಂಗ ಕಾಣ್ತದ.
ಇವತ್ತ ಭಗವಂತ ನನ್ನ ಸೇವಾ ನೋಡ್ಲಾಕ ನಿಂತ ನಂದ ಕಾಲಕ್ಕ ಅಡಿಕೆ ರುಚಿ ಮನುಷ್ಯನೊಳಗೆ ವಿಚಾರ ಮಾಡಿದಲ್ಲ ನಾ.
ಏನ್ ಮಾಡ್ತಾನ್ರಿಪ್ಪ?
ತನ್ನ ಶರೀರದ ಪರ್ವ ಇಲ್ಲದ ಭಗವಂತ ಇನ್ನೊಂದು ಪುಷ್ಪ ಕೇಳಕತ್ತಾನ ಅಂತೇಳಿ ತಿಳ್ಕೊಂಡು ತನ್ನ ಶರೀರ ಪರ್ವ ಇಲ್ಲದ ತನ್ನ ರುಂಡನ್ನು ತೆಗೆದು ತುಗಾ ಭಗವಂತ ಇದೊಂದು ಪುಷ್ಪ ಅಂತೇಳಿ ಅರ್ಪಣೆ ಮಾಡಿದ.
ಹೌದ್. ಏನ್ ಮಾಡ್ತಾನ್ರಿಪ್ಪ? ಹೌದು ಹೌದು ಹೌದು.
ಅವಾಗ ಪರಮಾತ್ಮ ಆಶೀರ್ವಾದ ಮಾಡಿದ ಅಡಿಕೇಶಿ ಋಷಿಗೆ.
ಏನಂತ ಆಶೀರ್ವಾದ ಮಾಡ್ತಾನ್ರಿಪ್ಪ?
ಅಡಿಕೇಶಿ ಋಷಿ, ಯಾವಾಗ ನಿನ್ನ ಶರೀರದ ಪರ್ವ ಇಲ್ಲದ ನೀನು ನಿನ್ನ ಪಾದಗಳನ್ನ ಕಡ್ದ ಬಂದಿ, ಶರೀರ ಪರ್ವ ಇಲ್ಲದ ರುಂಡ ತೆಗೆದು ಗದ್ದಿಗೆ ಮೇಲೆ ಇಟ್ಟಲ್ಲಯಪ್ಪ, ನಿನ್ನ ಪಾದ ಪದಗಟ್ಟಾಗ್ಲಿ ದಡ ಮಾಲ್ಗಂಬಾಗಲಿ, ನಿನ್ನ ರುಂಡ ಪಲ್ಲಕ್ಕಿ ಒಳಗೆ ದೇವರಾಗ್ಲಿ ಮೇಲೆ ಆಶೀರ್ವಾದ.
ಓ ಹೌದ್. ಹೌದ್. ಹೌದು ಹೌದು ಹೌದು.
ಅಂತ ಅಡಿಕೇಶ ಋಷಿ ತನ್ನ ಶರೀರ ಪರ್ವ ಇಲ್ಲದ ಭಗವಂತನ ಸೇವಾ ಮಾಡಿ ಸತ್ಯ ಸಿದ್ಧರ ಸೂರ್ಯ ಚಂದ್ರ ಇರುವವರೆಗೆ, ನೆಲವೊಂದು ಗಂಗೆ ಹರಿವರೆಗೆ, ಪಾರೊಂದು ಪೋರಿ ಇರುವವರೆಗೆ ಅವರ ಪಾದ ಪದಗಟ್ಟಾಯ್ತು, ದಡ ಮಾಲ್ಗಂಬ ಇತ್ತು, ಪಲ್ಲಕ್ಕಿ ಒಳಗ ರುಂಡ ದೇವರಾಗಿ ಮೆರಿಲಾಕೈತು ಇಲ್ಲಿವರೆಗೆ.
ಮಾಡಿ ಹೌದ್. ಇಲ್ಲಿವರೆಗೆ. ಹೌದು ಹೌದು.
ಅಂತ ಸತ್ಯ ಸಿದ್ಧರ ಕಥಾಭಾಗ ಯಾಕ ಭಗವಂತ ಹೇಳ್ಯಾನು ಮಹಾತ್ಮರು, ಯಾವಾಗ ಭಗವಂತ ಈ ಧರ್ಮ ರಕ್ಷಣೆ ಮಾಡುಗೋಸ್ಕರ ಯಾವಾಗ ಧರ್ಮದ ಹಾನಿ ಆಗ್ತದನೋ, ಯಾವಾಗ ಧರ್ಮದ ಗ್ಲಾನಿ ಆಗ್ತದನೋ, ಯಾವಾಗ ಮಹಾತ್ಮರಿಗೆ, ಶರಣರಿಗೆ, ಸಾಧು ಸತ್ಪುರುಷರಿಗೆ ತೊಂದರೆ ಆಗ್ತದನೋ.
ಹೌದ್. ಏನತ್ರಿಪ್ಪ? ಹೌದ್.